Present here. It's my privilege and honor to deliver the vote of thanks on this special
ನಾವು ಮಾಡಿದ ಕೆಲಸಗಳು ಜನ ಜ್ಞಾಪಿಸ್ಕೊತಾರೆ ಇರ್ತಾರೆ. 9500 ವರ್ಷ ಆದ್ಮೇಲೂ ಕೂಡ ಶ್ರೀರಾಮ ದೇವರನ್ನು ನಾವು ದೇವರು, ಅವರು ಮನುಷ್ಯರಾದರೂ ದೇವರ ರೀತಿ ಯಾಕೆ ನಾವು ಪೂಜಿಸ್ತೀವಿ ಅಂದ್ರೆ ಅವರು ಮಾಡಿದ ಕಾರ್ಯಗಳು, ಕೆಲಸಗಳು. ರಾಮರಾಜ್ಯ ಅಂತ ಇವತ್ತು ಯಾಕೆ ಕರಿತೀವಿ ಅಂದ್ರೆ ಅವರು ಜನಗಳ ಜೊತೆಯಲ್ಲಿ ನಡೆದುಕೊಂಡ ರೀತಿ. ಹಾಗೆ ನಾವು ಮಾಡಿರ್ತಕ್ಕಂಥ ಕೆಲಸಗಳು ನಮ್ಮನ್ನ ಅಮರರಾಗೋ ರೀತಿ ಮಾಡ್ತವೆ. ಅದರಿಂದ ದಯವಿಟ್ಟು ಮಕ್ಕಳೇ, ಒಂದು ಸ್ಪಷ್ಟ ಗುರಿ ಇಟ್ಕೊಳ್ಳಿ. ಆ ನಿಟ್ಟಿನಲ್ಲಿ ನೀವು ಕೆಲಸವನ್ನು ಶುರು ಮಾಡಿ. ಯಾವುದೇ ಡೈವರ್ಷನ್ಗೆ ಒಳಗಾಗಬೇಡಿ. ಯಾವುದೇ ನೆಗೆಟಿವ್ ಥಾಟು ನಿಮ್ಮ ಮೈಂಡಿಗೆ ಬರಬಾರ್ದು. You should not take. ಕೆಲಸ ಮಾಡ್ಕೊಂತ ಹೋಗಿ ಒಂದು ಅತ್ಯುತ್ತಮವಾದ ಸಾಧನೆಯನ್ನು ಮಾಡಿ ಆ ಸಾಧನೆಯ ಪ್ರತಿಫಲ ಹೊಂದಬೇಕು ಅಂದ್ರೆ ನೀವು ಮಾನವೀಯತೆಯನ್ನು ಮೈಗೂಡಿಸ್ಕೊಂಡು ಕೆಲಸ ಮಾಡ್ಕೊಂತ ಹೋದ್ರೆ ನಿಮ್ಮ ಸುತ್ತ ಇರೋ ಜನ, ನಾವು ಸತ್ತ ಮೇಲೂ ಕೂಡ ನಮ್ಮನ್ನ ನಾಲ್ಕು ಜನ.
ನೃತ್ಯ, ನಾಟಕ ಇದನ್ನು ಹೊಂದಿದಂಥ ಇಲಾಖೆ ಅಥವಾ ಪೋಷಿಸುವ ಇಲಾಖೆ ಕನ್ನಡ ಮತ್ತು ಸಂಸ್ಕೃತಿ. ಕನ್ನಡ ಸಂಸ್ಕೃತಿ ಇಲಾಖೆಯ ಆಯುಕ್ತನಾಗಿ, ನಿರ್ದೇಶಕನಾಗಿ 4.75 ವರ್ಷ ನಾನು ಸೇವೆ ಮಾಡಿದ್ದೇನೆ. ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿಯೂ ಕೂಡ ನಾನು 5.5 ವರ್ಷ ಇದ್ದೇನೆ. ಅಂದರೆ ನನಗೆ ಅತ್ಯಂತ ಪ್ರೀತಿಯ ಕ್ಷೇತ್ರವಾದ ಕಲೆ ಹಾಗೂ ಸಂಗೀತದ ಇಲ್ಲಿದೆ. ಮತ್ತು ನಾನು ವಿದ್ಯಾರ್ಥಿಯಾಗಿದ್ದಾಗ ಬಂಗಾರ ಪದಕಗಳನ್ನು ಪಡೆದು, ಸರ್ಕಾರಿ ಸೇವೆಯಲ್ಲಿ ಕೂಡ ಒಂದೆರಡು ಬಂಗಾರ ಪದಕಗಳನ್ನು ಪಡೆದು.
ನಾನು ಸ್ವಲ್ಪ ಪ್ರತಿಭಾವಂತ ವಿದ್ಯಾರ್ಥಿ ಅಂತ ಹೇಳಿ ಅನಿಸಿಕೊಂಡಿದ್ದರಿಂದ ನನ್ನ ಪ್ರೀತಿಯ ಎರಡು ಕಾರ್ಯಕ್ರಮಗಳಿಗೆ ನನ್ನನ್ನು ಕರೆಯಿಸಿದಂಥ ಪ್ರೊಫೆಸರ್ ಗೌರಿಶಂಕರ್ ಅವರು ಹಾಗೂ ಅವರೆಲ್ಲ ಸಹೋದ್ಯೋಗಿಗಳು ಬಹಳ ಶಿಸ್ತಿನಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ನಮ್ಮ ಹಳ್ಳಿಗೆ ನಾ ಇದ್ದಾಗಿನ ವಾತಾವರಣಕ್ಕೆ ನೋಡಿ ಹೇಳ್ಬೇಕಂದ್ರೆ ಇದು ಏನು ರಾಜವೈಭವ ಇದು. ವಿದ್ಯಾರ್ಥಿಗಳಿಗೆ ತಾವು ಪ್ರತಿಭಾ ಪುರಸ್ಕಾರನ ಮೊದಲು ತಗೊಂತೀನಿ. ನಾನು SSLC ಒಳಗೆ ತಾಲೂಕಿಗೆ ಫಸ್ಟ್, ಆಮೇಲೆ ಎಲ್ಲ BA first class, LLB, MA ಎಲ್ಲ ಮಾಡಿದೆ. ಆದರೆ ಏನು ಮುಖ್ಯ ಅಂತಂದರೆ ಸ್ವಲ್ಪ ಸೂಕ್ಷ್ಮವಾಗಿ ನಿರೂಪಕರು ಹೇಳಿದರು, ಕಠಿಣ ಪರಿಶ್ರಮ. ಈಗಾಗಲೇ ತಾವು ಒಳ್ಳೊಳ್ಳೆ ಕಾಲೇಜಿನಲ್ಲಿ ಬಂದಿರಿ, ಇದು ಕೇವಲ ಪ್ರಾರಂಭ ಮಾತ್ರ, it is just a beginning. ಇನ್ನೂ ಮಾಡೋದು ಬಹಳಷ್ಟಿದೆ, ಸಾಧಿಸೋದು ಅಪಾರವಾಗಿದೆ, ಗುಡ್ಡದಷ್ಟಿದೆ ಇನ್ನು. ಅದನ್ನು ನಾವು ಮನಸ್ಸಿನಾಗ ಇಟ್ಕೋಬೇಕು ಯಾವಾಗ. ಕೆಲವೊಂದು ಉದಾಹರಣೆಗಳೊಂದಿಗೇ ನಾನು ಪ್ರಾರಂಭ ಮಾಡ್ತೀನಿ. ನನ್ನ ರೂಮ್ಮೇಟ್ ಒಬ್ಬರಿದ್ದರು, ಅವ ದಿವ್ಸಕ್ಕೆ 24 ತಾಸು ಓದ್ತಿದ್ದ, 2 ದಿವ್ಸಕ್ಕೆ 48 ತಾಸು ಓದ್ತಿದ್ದ. ನೀವು ಕೇಳ್ಬೋದು, ಹಂಗಾರೆ ಬೇರೆ ಏನು ಮಾಡ್ತಿದ್ದಿಲ್ಲ ಅವರು ಮಾಡ್ತಿದ್ರು. ಊಟಕ್ಕೆ 10 ನಿಮಿಷ, ಬಾತ್ರೂಮ್ಗೆ 10 ನಿಮಿಷ, ಇನ್ನಿತರ ಎಲ್ಲ ಕೆಲಸಕ್ಕೆ ಒಂದು 15 ನಿಮಿಷ. ಇವತ್ತು ಶುಕ್ರವಾರ ದಿವಸ ಮಧ್ಯಾಹ್ನ 12:30ಗೆ ಓದಕ್ಕೆ ಕುಂತ್ರೆ ರವಿವಾರ ದಿವಸ 12:30 1 ಗಂಟೆಗೆ ಹೇಳ್ತಿದ್ದವು. ನನಗೊಂದು ಒಳಗಿತ್ತಲ್ಲ, ನಾನು ಬಹಳ ಜಾಣ, ಎಲ್ಲ ಬಂಗಾರ ಪದಕ ಈಗಾಗಲೇ ಬಂದ್ಬಿಟ್ಟೈತೆ. SSLC ಒಳಗೆ ಇಟ್ಟಿದ್ರು ನಮ್ಮ ತಂದೆಯವರು, ನಮ್ಮ ಅಜ್ಜರ ಹೆಸರಲ್ಲೇ ಇಟ್ಟಿದ್ರು ಬಂಗಾರ ಪದಕ, ಅದು ನನಗೆ ಬಂದಿತ್ತು. ಬಹಳ ಒಂದು ನಮೂನಿ ನನಗೆ ಇದು ಇತ್ತು, ನನಗೇನು ಬಿಡು, ಅದು ಇರಬಾರ್ದು ವಿದ್ಯಾರ್ಥಿಗಳಿಗೆ, ಅದಕ್ಕೆ ಹೇಳಕತ್ತೀನಿ ನಾನು.